ತಮ್ಮನ್ನೇ ತಾವು ಗೆಲ್ಲುವವರಿಗೆ ನನ್ನ ಸಲಾಂ ಹಾಗೂ ನಮಸ್ಕಾರಗಳು. ನಿಮ್ಮ ಜೊತೆಯೂ ಕೂಡ ಎಂದಾದರೂ ಈ ರೀತಿ ಆಗಿದೆಯೇನು? ನೀವು ಯಾವುದೋ ಒಂದು ಕೆಲಸವನ್ನು ತುಂಬ ಹುರುಪಿನಿಂದ ಮಾಡಿ ಮತ್ತೆ ಕೆಲವು ಸಮಯದ ನಂತರ ನಿಮ್ಮ ಉತ್ಸಾಹ ಕುಗ್ಗಿ ಹೋಯಿತೆ? ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಇದು ದುರ್ಬಲ ಮನಸ್ಸಿನ ಚಿಹ್ನೆಯಾಗಿದೆ ಮತ್ತು ದುರ್ಬಲ ಮನಸ್ಸು ಜೀವನದ ಯಾವುದೇ ಕ್ಷೇತ್ರದಲ್ಲೂ ಕೂಡ ಸಫಲವಾಗುವುದಿಲ್ಲ. ಈ ಕಥೆಯಲ್ಲಿ ಸ್ವಾಮಿ ವಿವೇಕಾನಂದರು ಮನಸ್ಸನ್ನು ಬಲಿಷ್ಠಗೊಳಿಸಿಕೊಳ್ಳಲು ಮತ್ತು ನಿರಂತರ ಮುಂದೆ ಸಾಗುತ್ತಿರಲು ಮಹತ್ವದ ಸಿದ್ಧಾಂತಗಳನ್ನು ಹೇಳಿದ್ದಾರೆ. ಒಮ್ಮೆ ಸ್ವಾಮೀಜಿಗಳು ಮಹಾರಾಷ್ಟ್ರಕ್ಕೆ ಬಂದು ತಲುಪಿದರು ಮತ್ತು ಇಲ್ಲಿ ಒಂದು ಮಧ್ಯಮ ವರ್ಗದ ಪರಿವಾರವು ಸ್ವಾಮೀಜಿಯವರಿಗೆ ಉಳಿದುಕೊಳ್ಳಲು ಆಮಂತ್ರಣ ನೀಡಿತು. ಮನೆ ಸಾಧಾರಣವಾಗಿತ್ತು. ತಂದೆ ಒಂದು ಫ್ಯಾಕ್ಟರಿಯಲ್ಲಿ ನೌಕರಿ ಮಾಡುತ್ತಿದ್ದರು ಮತ್ತು ಅಮ್ಮ ಮನೆಯನ್ನು ಸಂಭಾಳಿಸುತ್ತಿದ್ದಳು. ಅವರ 18 ವರ್ಷದ ಮಗ ಅಭ್ಯಾಸ ಮಾಡುತ್ತಿದ್ದನು. 2 ದಿನ ಅವರ ಮನೆಯಲ್ಲಿ ಇರುತ್ತಿದ್ದ ಸ್ವಾಮೀಜಿಯವರು ನೋಡಿದರು, ಈ ಪರಿವಾರದಲ್ಲಿ ಎಲ್ಲವೂ ಸಾಮಾನ್ಯವಾಗಿದೆ, ಆದರೆ ಮಗನ ಸ್ವಭಾವವು ಸ್ವಲ್ಪ ವಿಚಿತ್ರವಾಗಿದೆ. ಹುಡುಗ ಬೆಳಗ್ಗೆಯಿಂದಲೂ ತನ್ನದೇ ಆದ ವಿಚಾರದಲ್ಲಿ ಮುಳುಗಿರುವುದನ್ನು ಸ್ವಾಮೀಜಿ ಗಮನಿಸಿದರು. ಅವನ ನಡವಳಿಕೆಯಲ್ಲಿ ಒಂದು ಯುವಕನಲ್ಲಿ ಇರಬೇಕಾದ ಆ ಸ್ಫೂರ್ತಿ ಇರಲಿಲ್ಲ ಮತ್ತು ಆ ವ್ಯಕ್ತಿತ್ವದಲ್ಲಿ ಆ ತೇಜಸ್ಸು ಇರಲಿಲ್ಲ. ಮಾರನೇ ದಿನ ಬೆಳಗ್ಗೆ ಸ್ವಾಮೀಜಿಯವರು ಆ ಹುಡುಗನನ್ನು ಹಿಂಬಾಲಿಸಿದರು ಮತ್ತು ನೋಡಿದರು. ಹುಡುಗ ಮನೆಯಿಂದ ಕಾಲೇಜಿಗೆ ಹೊರಟನು. ಆದರೆ ಅವನು ಕಾಲೇಜಿನ ಕಡೆಗೆ ಹೋಗದೆ ದೂರದಲ್ಲಿ ಒಂದು ಪಾರ್ಕ್ನ ಕಡೆಗೆ ಹೋದನು. ಅಲ್ಲಿ ಹೋಗಿ ಕುಳಿತುಕೊಂಡನು. ಸ್ವಾಮೀಜಿ ಅವನನ್ನು ದೂರದಿಂದಲೇ ಗಮನಿಸುತ್ತಿದ್ದರು. ಸ್ವಲ್ಪ ಹೊತ್ತಿನಲ್ಲಿ ಹುಡುಗನ ಕೆಲವು ಗೆಳೆಯರು ಕೂಡ ಅಲ್ಲಿಗೆ ಬಂದರು. ಇಡೀ ದಿನ ಅಲ್ಲಿ ಇಲ್ಲಿ ಸುತ್ತಾಡಿ ಕಾಲ ಕಳೆದರು. ಸಂಜೆಯಾಗುತ್ತಲೇ ಹುಡುಗ ಕಾಲೇಜು ಮುಗಿಸಿಕೊಂಡು ಮನೆಗೆ ಬಂದವನಂತೆ ಮನೆಗೆ ಮರಳಿ ಬಂದನು. ಮಾರನೇ ದಿನ ಸ್ವಾಮೀಜಿಯವರು ಮತ್ತೆ ಹುಡುಗನನ್ನು ಹಿಂಬಾಲಿಸಿದರು. ಹುಡುಗ ಇಂದು ಕೂಡ ಕ್ಲಾಸನ್ನು ಬಿಟ್ಟು ಪಾರ್ಕ್ಗೆ ಹೋಗಿ ಕುಳಿತುಕೊಂಡನು. ಇಂದು ಸ್ವಾಮೀಜಿಯವರು ಕೂಡ ಸುಮ್ಮನೆ ಅವನ ಹಿಂದೆ ಹೋಗಿ ಕುಳಿತುಕೊಂಡರು. ಸ್ವಾಮೀಜಿಯವರನ್ನು ನೋಡುತ್ತಲೇ ಆ ಹುಡುಗ ಆಶ್ಚರ್ಯಚಕಿತನಾದನು ಮತ್ತು ಕಾರಣ ಕೊಡುತ್ತಾ ಹೇಳಿದನು, ಸ್ವಾಮೀಜಿಯವರೇ, ನನ್ನನ್ನು ಇಲ್ಲಿ ನನ್ನ ಗೆಳೆಯರು ಒತ್ತಾಯಪೂರ್ವಕವಾಗಿ ಕರೆದುಕೊಂಡು ಬಂದಿದ್ದಾರೆ. ಸ್ವಾಮೀಜಿಯವರು ಶಾಂತ ಸ್ವರದಲ್ಲಿ ಹೇಳಿದರು, ಮಗ, ನೀನು ನಿಶ್ಚಿಂತೆಯಿಂದ ಇರು. ನಾನು ಕೇವಲ ಇದನ್ನು ತಿಳಿದುಕೊಳ್ಳಬೇಕೆಂದಿದ್ದೇನೆ. ಇದು ನಿನ್ನ ಜೀವನದ ಅತಿ ಅಮೂಲ್ಯ ಸಮಯವಾಗಿದೆ. ಇದನ್ನು ನೀನು ಹೀಗೆ ಏಕೆ ವ್ಯರ್ಥ ಮಾಡುತ್ತಿದ್ದೀಯಾ? ಇದನ್ನು ಕೇಳುತ್ತಲೇ ಆ ಹುಡುಗನ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯಿತು. ಹುಡುಗನು ಮಂದವಾದ ಸ್ವರದಲ್ಲಿ ಹೇಳಿದನು, ಸ್ವಾಮೀಜಿಗಳೇ, ನಾನು ಕಳೆದ 2 ವರ್ಷಗಳಲ್ಲಿ ತುಂಬ ಕಷ್ಟಪಟ್ಟಿದ್ದೇನೆ. ಆದರೆ ಎಷ್ಟೇ ಕಷ್ಟಪಟ್ಟರೂ ನನಗೆ ಒಳ್ಳೆಯ ರಿಸಲ್ಟ್ ದೊರೆತಿಲ್ಲ. ಆದ್ದರಿಂದ ಈಗ ನನಗೆ ಓದಿನಲ್ಲಿ ಆಸಕ್ತಿಯೇ ಇಲ್ಲ. ನಾನು ಓದಲು ಪ್ರಯತ್ನಿಸಿದರೂ ಕೂಡ ನನ್ನ ಅದೃಷ್ಟವೇ ಸರಿಯಿಲ್ಲ ಎಂದು ನನಗೆ ತೋರುತ್ತಿದೆ. ನಾನೆಂದಿಗೂ ಸಫಲನಾಗಲು ಸಾಧ್ಯವಿಲ್ಲ. ಒಮ್ಮೊಮ್ಮೆ ಯೋಚಿಸುತ್ತೇನೆ, ಈ ಜಗತ್ತಿನಲ್ಲಿ ಎಷ್ಟೊಂದು ಕಠಿಣತೆಗಳಿವೆ, ಇದನ್ನು ನಾನು ಹೇಗೆ ಎದುರಿಸಬಲ್ಲೆ?
ಸ್ವಾಮೀಜಿಯವರು ಹುಡುಗನ ಹೆಗಲ ಮೇಲೆ ಕೈಯಿಟ್ಟರು ಮತ್ತು ಹೇಳಿದರು, ನೀನು ನಿನ್ನ ಮನಸ್ಸನ್ನು ದುರ್ಬಲಗೊಳಿಸಿದ್ದೀಯ, ಆದ್ದರಿಂದ ನೀನು ಈ ರೀತಿ ಮಾತನಾಡುತ್ತಿದ್ದೀಯ. ಜೀವನದಲ್ಲಿ ನಿರಂತರವಾಗಿ ಮುಂದೆ ಸಾಗಲು ಈ 7 ಸಿದ್ಧಾಂತಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೋ ಮತ್ತು ನಿನ್ನ ಮನಸ್ಸನ್ನು ಎಷ್ಟೊಂದು ಶಕ್ತಿಶಾಲಿ ಮಾಡಿಕೋ ಎಂದರೆ ಎಂದಿಗೂ ಭಯ ಹಾಗೂ ಚಿಂತೆಗಳು ನಿನ್ನ ಹತ್ತಿರ ಸುಳಿಯಲೇಬಾರದು. ಸ್ವಾಮೀಜಿಯವರು ಆಳವಾದ ದೃಷ್ಟಿಯಿಂದ ಹುಡುಗನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರು ಮತ್ತು ಹೇಳಿದರು, ಶಕ್ತಿಶಾಲಿ ಮನಸ್ಸಿನ ಮೊದಲ ಸಿದ್ಧಾಂತ, ಈ ವಿಶ್ವಾಸವನ್ನು ನಿನ್ನೊಳಗೆ ತಂದುಕೋ. ನೀನೇ ನಿನ್ನ ಜೀವನದ ನಿರ್ಮಾತೃನಾಗಿದ್ದೀಯ. ಈ ವಾಕ್ಯವನ್ನು ಸಾಮಾನ್ಯವಾಗಿ ತೆಗೆದುಕೊಳ್ಳಬೇಡ. ಇದರ ಅರ್ಥವೇನೆಂದರೆ, ಯಾವುದೇ ಪರಿಸ್ಥಿತಿ ಇರಲಿ, ಯಾವುದೇ ಅದೃಷ್ಟವಿರಲಿ, ಯಾವುದೇ ಸಮಸ್ಯೆ ಇರಲಿ, ನೀನು ಮುಂದುವರಿಯುವುದರಿಂದ ಮತ್ತು ನೀನು ಉದ್ಧಾರ ಆಗುವುದರಿಂದ ಯಾವುದು ನಿನ್ನನ್ನು ತಡೆಯಲು ಸಾಧ್ಯವಿಲ್ಲ. ಗಮನವಿಟ್ಟು ಕೇಳು, ನಿನ್ನ ಇಂದಿನ ದಿನವು ನೀನು ಹಿಂದೆ ಮಾಡಿದ ಕರ್ಮದಿಂದ ನಿನಗೆ ದೊರೆತಿದೆ. ಯಾವ ಕಷ್ಟಗಳು ಈಗ ನಿನ್ನೆದುರಿಗೆ ಇವೆಯೋ ಅದು ನೀನೇ ಮಾಡಿದ ಕರ್ಮದ ಫಲವಾಗಿದೆ. ನಿನ್ನ ಭವಿಷ್ಯ ಈಗಲೇ ಈ ಕ್ಷಣದಲ್ಲಿ ನಿನ್ನ ವಿಚಾರಗಳಿಂದ ರೂಪುಗೊಳ್ಳುತ್ತಿದೆ. You are the creator of your own destiny. ಈ ನುಡಿಯನ್ನು ನಿನ್ನ ಮನಸ್ಸಿನಲ್ಲಿ ಆಳವಾಗಿ ಅಚ್ಚೊತ್ತಿಕೋ. ನಾನು ಯಾರ ಮೇಲೆಯೂ ಅವಲಂಬಿತನಾಗುವುದಿಲ್ಲ. ಯಾವುದೇ ವ್ಯಕ್ತಿಯ ಮೇಲಾಗಲಿ, ಯಾವುದೇ ಸಿಸ್ಟಮ್ನ ಮೇಲಾಗಲಿ ನಾನು ಅವಲಂಬಿತವಾಗಿಲ್ಲ. ನಾನು ಕೇವಲ 2 ವಸ್ತುಗಳ ಮೇಲೆ ಡಿಪೆಂಡ್ ಆಗಲು ಸಾಧ್ಯ. ಒಂದು ನನ್ನ ಮನಸ್ಸು, ಅಂದರೆ ಮಾನಸಿಕ ಸ್ಥಿತಿಯ ಮೇಲೆ, ಮತ್ತೊಂದು ನನ್ನ ಪರಿಶ್ರಮದ ಮೇಲೆ ಮಾತ್ರ ನಾನು ಡಿಪೆಂಡ್ ಆಗಿರುತ್ತೇನೆ. ಕೇವಲ ಇದನ್ನು ಮಾತ್ರ ನೆನಪಿಟ್ಟುಕೋ. ಒಂದು ವೇಳೆ ಪ್ರತಿದಿನ ನೀನು ನಿನ್ನ ಮನಸ್ಸನ್ನು ಬಲಿಷ್ಠಗೊಳಿಸಿಕೊಳ್ಳಬೇಕೆಂದರೆ ಪ್ರತಿದಿನ ನೀನು ಯಾವುದೇ ನೆಪವಿಲ್ಲದೆ ಕಠಿಣ ಪರಿಶ್ರಮ ಪಡಬೇಕು. ಅಂದಾಗಲೇ ಇಂದಲ್ಲ ನಾಳೆ ಕಳೆದು ಹೋದ ಅದೃಷ್ಟವನ್ನು ಬದಲಾಯಿಸಿಕೊಳ್ಳಬಹುದು. ಹುಡುಗನು ಈಗಲೂ ಸಂದೇಹ ವ್ಯಕ್ತಪಡಿಸುತ್ತಿದ್ದನು. ಸ್ವಾಮೀಜಿಯವರು ಹೇಳಿದರು, ಒಂದು ಹುಡುಗ ಹಾಗೂ ಪುರುಷನಲ್ಲಿ ಇದೇ ಅಂತರವಿರುತ್ತದೆ. A boy get confused, the man knows his path. ಆದರೆ ಒಬ್ಬ ಪುರುಷನಿಗೆ ಗೊತ್ತಿರುತ್ತದೆ, ಕೆಟ್ಟ ಸಮಯವಿರಲಿ, ಅದೃಷ್ಟ ಕೆಟ್ಟಿರಲಿ, ತನ್ನ ಮಾನಸಿಕ ಶಕ್ತಿ ಹಾಗೂ ಕರ್ಮಗಳಿಂದ ಒಂದು ದಿನ ಎಲ್ಲವನ್ನೂ ಬದಲಿಸುತ್ತೇನೆ. ಸ್ವಾಮೀಜಿಯವರೇ, ನಿಮ್ಮ ಮಾತನ್ನು ಕೇಳಿ ನನಗೆ ತುಂಬ ಖುಷಿಯಂತೂ ಆಗುತ್ತಿದೆ. ಆದರೆ ಯಾವಾಗ ನೀವು ನನ್ನ ಎದುರಿಗೆ ಇರುವುದಿಲ್ಲವೋ ಆಗ ಮನಸ್ಸಿನಲ್ಲಿ ಮತ್ತೆ ಚಿಂತೆಗಳು ಕಾಡತೊಡಗುತ್ತವೆ. ಆಗ ನಾನೇನು ಮಾಡಲಿ? ಸ್ವಾಮೀಜಿಗಳು ಮುಗುಳು ನಕ್ಕರು. ಇದು ಇಂದು ಒಳ್ಳೆಯದಾಗುತ್ತಿದೆ ಅಥವಾ ಒಳ್ಳೆಯದಾಗುತ್ತಿಲ್ಲ ಎಂಬ ಪ್ರಶ್ನೆ ಅದಲ್ಲ. ಪ್ರಶ್ನೆ ಏನೆಂದರೆ, ನೀನು ಆಗಾಗ ಮನಸ್ಸಿನಲ್ಲಿ ಏನನ್ನು ಯೋಚಿಸುತ್ತೀಯಾ ಎನ್ನುವುದು ಮುಖ್ಯವಾಗಿದೆ. ಮನಸ್ಸನ್ನು ಶಕ್ತಿಶಾಲಿ ಮಾಡಿಕೊಳ್ಳುವ ಮತ್ತೊಂದು ಸಿದ್ಧಾಂತ ಯಾವುದೆಂದರೆ, ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಸಕಾರಾತ್ಮಕವಾಗಿ ಯೋಚಿಸು. ಒಂದು ಒಳ್ಳೆಯ ವಿಚಾರವೇ ಮುಂದಿನ ವಿಚಾರಕ್ಕೆ ಜನ್ಮ ನೀಡುತ್ತದೆ. ಹಲವಾರು ಒಳ್ಳೆಯ ವಿಚಾರಗಳನ್ನು ಜೋಡಿಸುವುದರಿಂದ ಒಂದು ಒಳ್ಳೆಯ ಮನಸ್ಸು ರೂಪುಗೊಳ್ಳುತ್ತದೆ. ಇದೇ ಸಕಾರಾತ್ಮಕ ಮನಸ್ಸು ಒಳ್ಳೆಯ ಕರ್ಮ, ಚರಿತ್ರೆ ಮತ್ತು ಸಫಲತೆಯನ್ನು ಹುಟ್ಟುಹಾಕುತ್ತದೆ. ಸ್ವಾಮೀಜಿಯವರ ಧ್ವನಿಯಲ್ಲಿ ಶಕ್ತಿ ಇತ್ತು.
Positive mindset is your strongest knight. ಮನಸ್ಸು ಒಂದು ಕೋಟೆ ಇದ್ದಂತೆ ಮತ್ತು ಪಾಸಿಟಿವ್ ಮೈಂಡ್ಸೆಟ್ ಅದರ ಸೇನಾಧಿಪತಿ. ಒಂದು ಬಲಿಷ್ಠವಾದ ಸೈನ್ಯವು ಎಂದಿಗೂ ಶತ್ರುಗಳನ್ನು ಕೋಟೆಯೊಳಗೆ ನುಸುಳಲು ಬಿಡುವುದಿಲ್ಲ. ಹಾಗೆಯೇ ಪಾಸಿಟಿವ್ ಮೈಂಡ್ಸೆಟ್ ಪ್ರತಿಯೊಂದು ನೆಗೆಟಿವ್ ವಿಚಾರಗಳನ್ನು ಬಾಗಿಲಲ್ಲೇ ತಡೆದು ನಿಲ್ಲಿಸುತ್ತದೆ. ಪ್ರತಿಯೊಂದು ದುರಾದೃಷ್ಟದಲ್ಲಿಯೂ ಕೂಡ ಒಳ್ಳೆಯದೇ ಇದೆ ಎಂದು ಇದು ಹೇಳುತ್ತದೆ. ಪ್ರತಿಯೊಂದು ನಷ್ಟದಲ್ಲಿಯೂ ಕೂಡ ಒಂದು ಕಲಿಕೆ ಇದೆ. ಒಂದು ವೇಳೆ ಈ ಸೈನಿಕ ದುರ್ಬಲನಾದರೆ ಭಯ ಮನಸ್ಸಿನ ಕೋಟೆಯೊಳಗೆ ನುಸುಳುತ್ತದೆ. ನಿನ್ನ ಫೋಕಸ್ ಹಾಳಾಗಿ ಹೋಗುತ್ತದೆ. ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಚಾರಗಳಲ್ಲೂ ನೀನು ದುರ್ಬಲನಾಗುತ್ತೀಯ. ಮತ್ತೆ ಅದೇ ಪ್ರಶ್ನೆ ತಲೆಯಲ್ಲಿ ಸುತ್ತಾಡುತ್ತದೆ, ಈಗ ನಾನೇನು ಮಾಡಬೇಕು ಎಂದು ಅರ್ಥವಾಗುವುದಿಲ್ಲ. ಆದ್ದರಿಂದ ಪ್ರತಿದಿನ ಬೆಳಿಗ್ಗೆ ಮನಸ್ಸಿನಲ್ಲಿ ಈ ಮಂತ್ರವನ್ನು ಪದೇ ಪದೇ ಹೇಳು. ನನ್ನ ಭವಿಷ್ಯವನ್ನು ನಾನೇ ಸ್ವತಃ ನಿರ್ಮಿಸಿಕೊಳ್ಳುತ್ತೇನೆ. ನನ್ನ ಮೇಲೆ ನಾನು ವಿಶ್ವಾಸವಿಡುತ್ತೇನೆ. ನನ್ನ ಶಕ್ತಿಶಾಲಿ ಮನ ಹಾಗೂ ಪರಿಶ್ರಮ ನನ್ನ ಹೊಸ ಜೀವನವನ್ನು ರೂಪಿಸುತ್ತಿದೆ. ನಾನು ಪ್ರತಿದಿನ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಒಳ್ಳೆಯದನ್ನೇ ಕಾಣುತ್ತೇನೆ. ಶಕ್ತಿಶಾಲಿ ಮನಸ್ಸಿನ ಮುಂದಿನ ಸಿದ್ಧಾಂತವೇನೆಂದರೆ ಎಂಬ್ರೇಸ್ ಫಿಯರ್ಲೆಸ್ ಅಟಿಟ್ಯೂಡ್. ಹೆದರಿಕೆಯಾದರೂ ಮುಂದೆ ಸಾಗುತ್ತಿರು. ಆಗ ಹುಡುಗ ಹೇಳಿದನು, ಸ್ವಾಮೀಜಿಯವರೇ, ನಾನು ಇಲ್ಲಿಯವರೆಗೂ ಯಾವುದೇ ಸಾಹಸಮಯ ಕೆಲಸಗಳನ್ನೇ ಮಾಡಿಲ್ಲ. ಆಗ ಸ್ವಾಮೀಜಿಗಳು ಹೇಳಿದರು, ಸಾಹಸವೆಂದರೆ ಭಯಪಡದೇ ಇರುವುದು ಮಾತ್ರವಲ್ಲ, ಇದರ ಸರಿಯಾದ ಅರ್ಥವೇನೆಂದರೆ ಭಯ ಹಾಗೂ ದುರ್ಬಲತೆಯ ನಡುವೆಯೂ ಸರಿಯಾದ ವಿಚಾರವನ್ನು ಮಾಡುವುದು. ಯಾರು ಈ ಶಕ್ತಿಯನ್ನು ಸರಿಯಾಗಿ ಬಳಸಿಕೊಳ್ಳುವುದಿಲ್ಲವೋ, ಭಯದ ಕಾರಣದಿಂದಾಗಿ ಸರಿಯಾದ ದಾರಿಯನ್ನು ಆಯ್ಕೆ ಮಾಡಿಕೊಳ್ಳುವುದಿಲ್ಲವೋ ಅಂಥವರು ಗೆದ್ದರೂ ಸತ್ತಂತೆ ಇರುತ್ತಾರೆ. ಸ್ವಾಮೀಜಿಗಳು ಮುಂದೆ ಹೇಳಿದರು, ಉಪನಿಷತ್ತುಗಳಲ್ಲೂ ಕೂಡ ಇದೇ ಸಂದೇಶವಿದೆ. Strength is life, weakness is death. ಶಕ್ತಿಯೇ ಜೀವನವಾಗಿದೆ, ದುರ್ಬಲತೆಯೇ ಮೃತ್ಯುವಾಗಿದೆ. ಆದ್ದರಿಂದ ಎಷ್ಟೇ ದುರ್ಬಲತೆಗಳು ನಮ್ಮಲ್ಲಿರಲಿ, ಹಳೆಯ ಸಂಕೋಲೆಗಳಿರಲಿ, ಹಳೆಯ ಹವ್ಯಾಸಗಳಿರಲಿ, ನೀನು ಜಾಗೃತನಾಗಿ ಅವುಗಳನ್ನು ಎದುರಿಸಲೇಬೇಕು. ಆಗಲೇ ನೀನು ನಿಜವಾಗಲೂ ಜಾಗೃತನಾಗಿದ್ದೀಯಾ ಎಂದು ಸ್ಪಷ್ಟವಾಗುತ್ತದೆ ಮತ್ತು ಜೀವಿತನಾಗಿದ್ದೀಯಾ ಎಂದು ಒಪ್ಪಿಕೊಳ್ಳಲಾಗುತ್ತದೆ. ಆದ್ದರಿಂದ ಯಾವಾಗಲೂ ಸಾಹಸವನ್ನು ಆಯ್ಕೆ ಮಾಡಿಕೋ. ಮನಸ್ಸು ಶಕ್ತಿಶಾಲಿ ಮಾಡಿಕೊಳ್ಳುವ ನಾಲ್ಕನೇ ಸಿದ್ಧಾಂತವೇನೆಂದರೆ ನಿನ್ನೊಂದಿಗೆ ಸತ್ಯವನ್ನು ಹೇಳು. ಪ್ರಾಮಾಣಿಕತೆಯಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳಬೇಡ. ಸ್ವಾಮೀಜಿ ಹೇಳಿದರು, ಮತ್ತೊಬ್ಬರ ತಪ್ಪನ್ನು ನೋಡುವುದು ಮತ್ತು ದೋಷವನ್ನು ಕಂಡುಹಿಡಿಯುವುದು ತುಂಬ ಸುಲಭ. ಆದರೆ ಯಾವಾಗ ನಮ್ಮಿಂದ ತಪ್ಪಾಗುತ್ತದೆಯೋ ನಾವು ಯಾವುದಾದರೂ ನೆಪವನ್ನು ಹೇಳಿ ಅದರಿಂದ ತಪ್ಪಿಸಿಕೊಳ್ಳುತ್ತೇವೆ. ನಾನು ತುಂಬ ಚಿಂತೆಗೊಳಗಾಗಿದ್ದೆ, ಆದ್ದರಿಂದ ನಾನು ಸಿಟ್ಟಾದೆ. ಸುಳ್ಳು ಹೇಳದೆ ಹೇಗೆ ಕೆಲಸ ಮಾಡಲು ಸಾಧ್ಯ? ಆದರೆ ನೆನಪಿಟ್ಟುಕೋ, ನಿನ್ನೊಂದಿಗೆ ನೀನು ಸುಳ್ಳು ಹೇಳುತ್ತೀಯ ಎಂದಾದರೆ ಪಲಾಯನವಾದಿ ಆಗುತ್ತೀಯ. ಯುದ್ಧಕ್ಕೆ ಬೆನ್ನು ತೋರಿಸಿ ಓಡಿ ಹೋಗುವವನಲ್ಲಿ ಯಾವುದೇ ಶಕ್ತಿ ಇರುವುದಿಲ್ಲ. ಆದರೆ ಒಂದು ವೇಳೆ ಅದೇ ಪಲಾಯನವಾದ ಮತ್ತು ಹೆದರಿಕೆಯನ್ನು ಎದುರಿಸುವ ನಿಶ್ಚಯ ಮಾಡಿದರೆ ತಕ್ಷಣ ಶಕ್ತಿ ವಿಕಸಿತವಾಗುತ್ತದೆ. ಸ್ವಾಮೀಜಿಯವರು ಹೇಳಿದರು, ಪ್ರತಿದಿನ ಯಾವುದಾದರೂ ಒಂದು ತಪ್ಪನ್ನು ಸ್ವೀಕರಿಸು. ಅದು ಚಿಕ್ಕ ತಪ್ಪಾಗಿರಲಿ ಅಥವಾ ದೊಡ್ಡ ತಪ್ಪಾಗಿರಲಿ, ನಿನ್ನಲ್ಲಿ ಸ್ಪಷ್ಟವಾಗಿ ಹೇಳಿಕೊ, ಹೌದು, ನನ್ನ ತಪ್ಪಿದೆ, ನಾನು ಮುಂದಿನ ಬಾರಿ ಇನ್ನೂ ಚೆನ್ನಾಗಿ ಸುಧಾರಿಸಿಕೊಳ್ಳುತ್ತೇನೆ. ಎಷ್ಟು ಎದುರಿಸುತ್ತೀಯಾ ಅಷ್ಟು ಶಕ್ತಿ ವಿಕಸಿತವಾಗುತ್ತದೆ. ಸ್ವಾಮೀಜಿಯವರು ಹೇಳಿದರು, ಪ್ರತಿದಿನ ಈ 4 ಸಿದ್ಧಾಂತಗಳನ್ನು ಮೈಗೂಡಿಸಿಕೋ, ಮನಸ್ಸು ಎಂದಿಗೂ ದುರ್ಬಲವಾಗುವುದಿಲ್ಲ. ಆದರೆ ಇಲ್ಲಿಗೆ ನಿಲ್ಲಬೇಡ. ಶಕ್ತಿಶಾಲಿ ಮನಸ್ಸಿನ ಪ್ರಯೋಗವನ್ನು ಸರಿಯಾದ ರೀತಿಯಲ್ಲಿ ಮಾಡು. ಒಂದು ಗುರಿಯನ್ನು ಆಯ್ಕೆ ಮಾಡಿಕೋ, ಬೇರೆಲ್ಲವನ್ನು ಮರೆತು ಬಿಡು. ಎಂತಹ ಗುರಿಯನ್ನು ಆಯ್ಕೆ ಮಾಡಿಕೋ ಎಂದರೆ ನಿನ್ನ ಜೀವನದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಅವಶ್ಯ ಇರುವ ಒಂದು ಗುರಿಯನ್ನು ಆಯ್ಕೆ ಮಾಡಿಕೋ. ಈ ಗುರಿಯನ್ನು ಎಷ್ಟೊಂದು ದೊಡ್ಡದಾಗಿ ಮಾಡಿಕೋ ಎಂದರೆ ಅದು ಪ್ರತಿ ಸಮಯ, ಪ್ರತಿ ಕ್ಷಣ ನಿನ್ನ ಮನಸ್ಸಿನಲ್ಲಿ, ತಲೆಯಲ್ಲಿ ಸುತ್ತುತ್ತಿರಬೇಕು. ಮಲಗಿದ್ದಾಗ, ಎಚ್ಚರವಾಗಿದ್ದಾಗ, ಪ್ರತಿ ಸಮಯದಲ್ಲೂ ಇದೇ ದೃಶ್ಯವೇ ನಿನ್ನ ಕಣ್ಣ ಮುಂದೆ ಬರುತ್ತಿರಬೇಕು. ಯಾವಾಗ ಲಕ್ಷ್ಯವು ಅಷ್ಟೊಂದು ದೊಡ್ಡದಾಗುತ್ತದೆಯೋ ಆಗ ಆತ್ಮಶಕ್ತಿಯೂ ಕೂಡ ಜಾಗೃತಗೊಳ್ಳುತ್ತದೆ. ಸ್ವಾಮೀಜಿಯವರು ಹೇಳಿದರು, ಮುಂದಿನ ಸಿದ್ಧಾಂತವೇನೆಂದರೆ ಸಂಪೂರ್ಣ ಏಕಾಗ್ರತೆಯಿಂದ ಕೆಲಸವನ್ನು ಮಾಡು. Focus with determination. ಯಾವುದಾದರೂ ಕೆಲಸವನ್ನು ಆರಂಭಿಸಿದರೆ ಮೊದಲು ಸ್ವತಃ ಮನಸ್ಸಿನಲ್ಲಿ ಹೇಳಿಕೋ, ಈ ಸಮಯದಲ್ಲಿ ಕೇವಲ ಇದೇ ಕೆಲಸವೇ ನನಗೆ ತುಂಬ ಮುಖ್ಯವಾಗಿದೆ, ಇದನ್ನು ಬಿಟ್ಟು ಬೇರೆ ಯಾವುದೂ ಸತ್ಯವಲ್ಲ, ಯಾವುದೇ ಮತ್ತೊಂದು ವಸ್ತುವಿನ ಅಸ್ತಿತ್ವವಿಲ್ಲ. ಈ ಬಾರಿ ಸಂಪೂರ್ಣ ಮಗ್ನನಾಗಿ ಮತ್ತು ಡಿಟರ್ಮಿನೇಷನ್ನಿಂದ ಕೆಲಸ ಮಾಡುತ್ತೀಯ. ಇದರಿಂದ ಯಾವಾಗಲೂ ಏಕಾಗ್ರತೆ ಇರುತ್ತದೆ ಮತ್ತು ಕಠಿಣಾತಿ ಕಠಿಣ ಕೆಲಸಗಳು ಕೂಡ ಪೂರ್ಣಗೊಳ್ಳುತ್ತವೆ. ಮುಂದೆ ಸ್ವಾಮೀಜಿಗಳು ಹೇಳಿದರು, ಮನಸ್ಸು ಎಂದಿಗೂ ದುಃಖಿತವಾಗದಂತೆ ಮುಂದಿನ ಬಾರಿ ನೆನಪಿಡು. Detached action is perfect action. ಪ್ರತಿಯೊಂದು ಕಾರ್ಯದಲ್ಲಿ ಸಮರ್ಪಣಾ ಭಾವವಿರಲಿ. ಕೆಲಸವನ್ನು ಕೇವಲ ಕೆಲಸಕ್ಕಾಗಿ ಮಾಡಲಾಗುತ್ತದೆ, ಹೆಸರಿಗಾಗಿ ಅಲ್ಲ. ಇದೇ ಕರ್ಮಯೋಗವಾಗಿದೆ. ಯಾವ ವ್ಯಕ್ತಿಯು ಫಲಿತಾಂಶದ ಚಿಂತೆಯಿಂದ ವಿಮುಕ್ತಿಗೊಳ್ಳುತ್ತಾನೋ ಅವನ ಬಳಿ ರಿಸಲ್ಟ್ ಅಂತೂ ಬಂದೇ ಬರುತ್ತದೆ. ಆದರೆ ಅವನನ್ನು ಸೋಲಿಸುವ ಯಾವುದೇ ಮಾರ್ಗವಿರುವುದಿಲ್ಲ. ಅವನೊಳಗೆ ಅತೀವ ಧೈರ್ಯ, ಅತೀವ ಶಕ್ತಿ ಮತ್ತು ವಿಶ್ವಾಸ ಹುಟ್ಟಿಕೊಳ್ಳುತ್ತದೆ. ಯಾವ ವ್ಯಕ್ತಿಯು ತನ್ನ ಕರ್ಮದಲ್ಲಿ ಮುಳುಗಿರುತ್ತಾನೋ ಆ ವ್ಯಕ್ತಿಯು ಪ್ರಪಂಚದ ಯಾವುದೇ ಸುಖ ದುಃಖಗಳಿಗೆ ಅಚಲನಾಗಿರಲು ಸಾಧ್ಯ. ಅಂತಹ ವ್ಯಕ್ತಿಯು ಗುಂಪಿನಲ್ಲಿದ್ದು ಏಕಾಂಗಿಯಾಗಿರುತ್ತಾನೆ ಮತ್ತು ಏಕಾಂಗಿಯಾಗಿಯೂ ಎಲ್ಲರ ಜೊತೆ ಇರುತ್ತಾನೆ. ಗೆಳೆಯರೇ, ಮನಸ್ಸನ್ನು ಶಕ್ತಿಶಾಲಿ ಮಾಡಿಕೊಳ್ಳುವ ಮೊದಲ ಸಿದ್ಧಾಂತ, ನಾನು ನನ್ನ ಜೀವನದ ಸ್ವಯಂ ನಿರ್ಮಾತೃನಾಗಿದ್ದೇನೆ. ನೀನು ಕೇವಲ ನಿನ್ನ ಮನಸ್ಸು ಹಾಗೂ ಪರಿಶ್ರಮದ ಮೇಲೆ ನಿರ್ಭರನಾಗಿರಲು ಸಾಧ್ಯ. ಒಂದು ವೇಳೆ ಪ್ರತಿದಿನ ನೀನು ಇವುಗಳನ್ನು ಚೆನ್ನಾಗಿ ರೂಪಿಸಿಕೊಳ್ಳುತ್ತಾ ಸಾಗಿದರೆ ಕೆಟ್ಟ ಗಳಿಗೆಯೂ ಕೂಡ ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಪ್ರತಿ ಸನ್ನಿವೇಶದಲ್ಲಿಯೂ ಸಕಾರಾತ್ಮಕವಾಗಿ ಯೋಚಿಸು. ಪ್ರತಿದಿನ ಹೇಳಿಕೋ, ನಾನು ನನ್ನ ಅದೃಷ್ಟದ ಸ್ವಯಂ ನಿರ್ಮಾತೃನಾಗಿದ್ದೇನೆ. ನಾನು ನನ್ನ ಮೇಲೆ ವಿಶ್ವಾಸವಿಡುತ್ತೇನೆ. ನನ್ನ ಮನಸ್ಸು ಶಕ್ತಿಶಾಲಿಯಾಗಿದೆ ಮತ್ತು ಪರಿಶ್ರಮ ಹೊಸ ಜೀವನವನ್ನು ರೂಪಿಸುತ್ತದೆ. ನಾನು ಪ್ರತಿದಿನ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಒಳ್ಳೆಯದನ್ನೇ ನೋಡುತ್ತಿದ್ದೇನೆ. ಮೂರನೇ ಮಾತು, ಎಂಬ್ರೇಸ್ ಫಿಯರ್ಲೆಸ್ ಅಟಿಟ್ಯೂಡ್. ಹೆದರಿಕೆಯ ಹೊರತಾಗಿಯೂ ಸರಿಯಾದ ನಿರ್ಣಯವನ್ನು ತೆಗೆದುಕೋ. ಯಾರು ಈ ಶಕ್ತಿಯನ್ನು ಬಳಸಿಕೊಳ್ಳುವುದಿಲ್ಲವೋ ಅವರು ಬದುಕಿದ್ದು ಸತ್ತಂತೆ. ನಾಲ್ಕನೇ ನುಡಿ ಏನೆಂದರೆ, ನಿನ್ನೊಂದಿಗೆ ಸತ್ಯವನ್ನೇ ಹೇಳು. ಪ್ರಾಮಾಣಿಕತೆಯಲ್ಲಿ ಯಾವುದೇ ರಾಜಿ ಇಲ್ಲ. ಪ್ರತಿದಿನ ಯಾವುದಾದರೂ ಚಿಕ್ಕ ಅಥವಾ ದೊಡ್ಡ ತಪ್ಪುಗಳನ್ನು ಸ್ವೀಕರಿಸು. ಸ್ವತಃ ನಿನ್ನನ್ನು ಎದುರಿಸಿಕೊಂಡಾಗ ತನ್ನಷ್ಟಕ್ಕೆ ಶಕ್ತಿ ಪ್ರಕಟವಾಗುತ್ತದೆ. ಮುಂದಿನ ಮಾತು, ಒಂದು ಗುರಿಯನ್ನು ಆಯ್ಕೆ ಮಾಡಿಕೊಳ್ಳಿ ಮತ್ತು ಎಲ್ಲವನ್ನೂ ಮರೆತು ಬಿಡು. ಎಚ್ಚರವಿರುವಾಗ, ಮಲಗಿರುವಾಗ ಪ್ರತಿದಿನ ಇದೇ ದೃಶ್ಯ ನಿನ್ನ ಕಣ್ಣ ಮುಂದೆ ಇರಬೇಕು. ಆಗಲೇ ಆತ್ಮಶಕ್ತಿ ಜಾಗೃತವಾಗುತ್ತದೆ. ಸಂಪೂರ್ಣ ಏಕಾಗ್ರತೆಯಿಂದ ಕರ್ಮವನ್ನು ಮಾಡು. ಈ ಸಮಯದಲ್ಲಿ ಇದೇ ಕೆಲಸವು ನಿನ್ನ ಅಸ್ತಿತ್ವವನ್ನು ಕಾಪಾಡುತ್ತದೆ ಎಂಬ ಭಾವನೆಯಿಂದ ಕೆಲಸ ಮಾಡು. ಇದನ್ನು ಬಿಟ್ಟು ಬೇರೆ ಯಾವುದೂ ಸತ್ಯವಲ್ಲ. ಗೆಳೆಯರೇ, ಕೊನೆಯದಾಗಿ, detached action is perfect action. ಕೆಲಸವನ್ನು ಯಾವಾಗಲೂ ಕೆಲಸಕ್ಕಾಗಿ ಮಾಡಲಾಗುತ್ತದೆ, ಬಹುಮಾನಕ್ಕಾಗಿ ಅಲ್ಲ. ಯಾವ ವ್ಯಕ್ತಿಯು ಈ ಭಾವನೆಯಿಂದ ಕೆಲಸ ಮಾಡುತ್ತಾನೋ ಅವನೊಳಗೆ ಒಂದು ಅಚಲ ಶಕ್ತಿ, ಅಚಲ ಶಾಂತಿ ಪ್ರಕಟವಾಗುತ್ತದೆ. ಗೆಳೆಯರೇ, ಕಠಿಣ ಪರಿಶ್ರಮವೇ ಸಫಲತೆಯ ಮೂಲಮಂತ್ರವೇ. ಒಬ್ಬ ಯುವ ಸಾಧುವಿನ ಕಥೆಯು ನಿಮ್ಮನ್ನು ಯೋಚಿಸುವಂತೆ ಅಸಹಾಯಕರನ್ನಾಗಿ ಮಾಡುತ್ತದೆ.